ಯಾರಿಗೆ ಯಾವುದು ನಿಜ ಯಾವುದು ಸುಳ್ಳು ಅನ್ನೋದು ಯಾರಿಗೆ ಒಂದು ದಿಗಿಲು ಬಡ್ಯಾಕತ್ತೈತೆ. ಈಗ ಇವರು ಮಾತಾಡ್ಕೇರಿ ಸೀರೆ ಕೊಟ್ಟವರು, ಸೀರೆ ವ್ಯಾಪಾರ ಮಾಡೋರು ಮಾತಾಡಿ ಕೆಟ್ಟಾಗ್ಯಾರ ಸ್ನೇಹಿತರೆ. ಇವ್ರು ಮಾತಾಡ್ಲಾರನೇ ಇವ್ರು ಕೆಟ್ಟ ಹಾಕತ್ತಾರೆ. ಯಾಕಂದ್ರೆ ಇವ್ರದ್ದು ಏನೋ ತಪ್ಪಿದೆ ಅಲ್ಲಿ, ತಪ್ಪಿದಲ್ಲೇ ಮತ್ತು ಇವರು ಅವ್ರ ಮ್ಯಾಗ ಎಷ್ಟು ದಿನ ಆಯ್ತು ಆಕಿ ಎಲ್ಲ ಎಷ್ಟು ಥರ ವಿಡಿಯೋ ಮಾಡ್ತಾ ಉರಿತಾಳ, ಉತ್ತರ ಕರ್ನಾಟಕ ಮಂದಿನ ತಾಕತ್ತು ನೋಡೇ ಬಿಡ್ತೀನಿ. ಅದಕ್ಕೆ ಇವು ಇವ್ರೇನು ಮಾತಾಡ್ಲಾರ್ಕನೆ, ಇವ್ರು ಆ್ಯಕ್ಷನ್ ತೊಗೊಲಾರ್ಕನೆ, ಇವ್ರು ಕಂಪ್ಲೇಂಟ್ ಕೊಡ್ಲಾರ್ಕನೆ ಅವರು ಸೀರೆ ಮಾರೋರು ಏನೈತೆ ಇವ್ರ ಮ್ಯಾಗ ಆ್ಯಕ್ಷನ್ ತೊಗೊಳಕತ್ತಾರ. ಈ ವಿಡಿಯೋ ಏನು ತಾವು ತಾವು ವಿಡಿಯೋ ಮಾಡಿದ್ರಲ್ಲ, ಸೀರೆ ಲೆಂತಿ ಕಮ್ಮಿ ಇದೆ, ಈ ಥರ ಯೂಟ್ಯೂಬರ್ ನಮಗೆ ಮೋಸ ಮಾಡ್ಯಾರ ಅಂತ ವಿಡಿಯೋ ಮಾಡ್ಯಾರಲ್ಲ, ಆ ವಿಡಿಯೋ ಯಾಕೆ ಡಿಲೀಟ್ ಮಾಡಬೇಕಾಗಿತ್ತು? ಡಿಲೀಟ್ ಮಾಡಬಾರ್ದಾಗಿತ್ತು. ಹೋದ್ರೆ ಒಂದು ಹದಿನೈದು ನೂರು ಸಾವಿರ ರೂಪಾಯಿನೇ ಹೋಗ್ತಿದ್ದು. ಈ ಹದಿನೈದು ನೂರು ಸಾವಿರ ರೂಪಾಯಿದಾಗ ನಮ್ಮ ಉತ್ತರ ಕರ್ನಾಟಕ ಮಂದಿ ಅಷ್ಟು ದಿನ ಆತು ಆಕಿ ತಿರುಗಿ ಕಂಪ್ಲೇಂಟ್ ಮಾಡೀನಿ, ಅದು ಮಾಡಿ ಇದು ಮಾಡಿ ಅಂತ ಇವ್ರು ಒಂದು ಕಂಪ್ಲೇಂಟ್ ಕೊಡಾಕತ್ತಿರಲ್ಲ, ಒಂದು ಆಕಿ ಮ್ಯಾಗ ಆ್ಯಕ್ಷನ್ ತೊಗೊಳಕತ್ತಿರಲ್ಲ. ಇವ್ರು ಯಾಕೆ ಸುಮ್ಮ ಕುಂತಾರಂತ? ಇವರು ಅವರು ಸೀರೆ ಕಸ್ಟಮರ್ ಬಗ್ಗೆ ಆಕಿನ ಕಡೆನೇ ತಪ್ಪಿದೆ, ಸೀರೆ ಕೊಟ್ಟಿದ್ದಕ್ಕೂ ಆಕಿನ ಕಡೆ ತಪ್ಪಿದೆ. ಏನು ಒಳಗಿಂದ ಅವ್ರಿಬ್ರು ಬ ನಡ್ಬರ್ಕ್ ಆಗಿದ್ದು ಮಧ್ಯೆ ಜಗಳ ನಮಗೇನು ಗೊತ್ತು ಸ್ನೇಹಿತರೆ? ಇಬ್ಬರಿಬ್ರು ನಡ್ಬರ್ಕ್ ಆಗಿದ್ದು ಮಧ್ಯೆ ಜಗಳ ಮಾತುಕತೆ ನಮಗೇನು ಗೊತ್ತಿರುತ್ತೆ? ನಮಗೇನು ಕಾಣುತ್ತೆ? ಇವರು ಇವ್ರಂತ ಹೇಳ್ತಾರೆ, ಅವರು ಒದ್ರಾಡಿ ಬೈದಾಡಿ ಭಾಳ ಏನಂತಾರೆ ಒಂಥರ ಹುಚ್ಚ ಹೆಂಗ್ಸ್ರ ಗತೆ ಆಕೆ ಮಾತಾಡ್ತಾಳೆ. ಇವ್ರು ಏನೂ ಇಲ್ಲ, ಫುಲ್ ಸೈಲೆಂಟಾಗಿ ಇವ್ರು ಕುಂದಿರ್ತಾರೆ. ನಡ್ಬರ್ಕ್ ನಾವ್ಯಾಕೆ ರೀ ಕೆಟ್ಟಾಗೋದು? ಉತ್ತರ ಕರ್ನಾಟಕ ಬಗ್ಗೆ ಮಂದಿ ಬಗ್ಗೆ ಮಾತಾಡಾರಲ್ಲ, ಮಾತಾಡ್ಕೋತ ಹೋಗಲ್ಲಕ್ಕ. ಇಟ್ಟು ಉತ್ತರ ಕರ್ನಾಟಕ ಮಂದಿ ಬಗ್ಗೆ ಮಾತಾಡೋಕೆ ಕಾರಣ ಏನಂದ್ರೆ ಅವರೇ ಮೊದಲು ಮೇನ್ ಸೀರೆ ಕಸ್ಟಮರ್ ತೊಗೊಂಡಲ್ಲ, ಇವ್ರದ್ದೇ ತಪ್ಪು. ನಮಗೆಲ್ಲ ಉತ್ತರ ಕರ್ನಾಟಕ ಮಂದಿ ಒಳಗೆ ಎಲ್ಲ ಮಾ ಉತ್ತರ ಕರ್ನಾಟಕ ಮಂದಿ ಒ ಉತ್ತರ ಕರ್ನಾಟಕ ಮಂದಿದು ಇಷ್ಟೆಲ್ಲ ತಾಕತ್ತು ನೋಡ್ತೀನಿ ನೋಡ್ತೀನಿ ಅಂದ್ರೆ ಆಕಿಗೆ ಅಷ್ಟೆಲ್ಲ ಬಲು ಕೊಡಾಕ ನಮ್ಮ ಏನು ಉತ್ತರ ಕರ್ನಾಟಕ ಹೆಣ್ಮಕ್ಳು ಸೀರೆ ತೊಗೊಂಡಲ್ಲ, ಈಕಿಯಿಂದ ತಪ್ಪೈತೆ ನೋಡಿ. ಈಕಿ ಅಂಥವ್ರ ತಾಕ ಯಾಕೆ ಸೀರೆ ತೊಗೋಬೇಕ್ರಿ? ಈಕಿ ಅಂತ್ಯಾಕದ ಅಂದು ಎಲ್ಲರಿಗೂ ಗೊತ್ತೈತೆ. ಆಕಿನ ಸೊಕ್ಕು, ಆಕಿನ ದಿಮಾಕ, ಆಕಿನ ಮಾತ್ನಾಗ ತಿಳ್ಕೊಬೇಕಾಗಿತ್ತು. ಇವ್ರು ಯಾಕೆ ಅವರಿಗೆಲ್ಲ ಅಷ್ಟು ಇವ್ರಿಗೆ ರೊಕ್ಕ ಕೊಟ್ಟರೆ ಸೀರೆ ಹೊರಗೆ ಸಿಗ್ತಿದ್ದಿಲ್ಲ, ಇಲ್ಲೇ ಸಿಗ್ತಿತ್ತಾ? ಇದು ಮಾತ್ರ ನಮ್ಗೆ ಫುಲ್ ಟೆನ್ಷನ್ ಆಗ್ತೈತೆ ಸ್ನೇಹಿತರೆ. ಇದ್ರ ಬಗ್ಗೆ ಮಾತಾಡಬೇಡ. ಹುಚ್ಚ ಹೆಂಗ್ಸಿಗೆ ನಾವೇನು ಸಾರಿ ಕೇಳಕ್ಕೆ ಹೋಗಲ್ಲ. ಈ ಕಡೆ ಆಕಿಗೂ ಸಾರಿ ಕೇಳೋದು ಬೇಡ, ಈ ಕಡೆ ಇವ್ರಿಗೆ ಹೇಳೋದು ಬೇಡ. ಇವ್ರು ಕಂಪ್ಲೇಂಟ್ ಕೊಡು ಮಾಡಂತ ನಾವೇ ಕೇಳಕ್ಕೆ ಹೋಗೋಣ್ರಿ. ಉತ್ತರ ಕರ್ನಾಟಕ ಮಂದಿ ಇದ್ರ ಮೇ ಇದ್ರ ಬಗ್ಗೆ ಏನು ಅಂತೀರಿ ಏನಿಲ್ಲ ಅಂತ ಕಮೆಂಟ್ ಹಾಕಿ. ನನಗೆ ಮಾತ್ರ ಫುಲ್ ಟೆನ್ಷನ್ ಆಗಿದೆ ಇವತ್ತು. ಇದ್ರ ಇದನ್ನ ವಿಡಿಯೋದಾಗ ಇದೆ ಲಾಸ್ಟ್ ನೋಡಿ, ಇದ್ರ ಬಗ್ಗೆ ಮಾತಾಡಲ್ಲ. ಇನ್ನೇನಾದರೂ ನನಗೆ ಈ ಥರ ಕಮೆಂಟ್ ಹಾಕಕತ್ರಿ ಅಂದ್ರೆ ಅವ್ರ ಅವ್ರ ಕಡೆದಾರ ಹಾಕ್ರಿ, ಇವ್ರ ಕಡೆದಾರ ಹಾಕ್ರಿ, ನಾ ಸುಮ್ಮನೆ ಇರಲ್ಲ ನೋಡಿ. ಯಾಕಂದ್ರೆ ಏನೋ ಇರೋದ್ರಂತ ಸುಮ್ಮನೆ ಯಾಕಿರ್ಬೇಕು ನಾವು? ಬನ್ನಿ ಸ್ನೇಹಿತರೆ, ಮತ್ತೆ ಸಿಗೋಣ. ಕೀಳಾಗಿ ಇರೋ ಹೆಣ್ಮಕ್ಳು ನಾವಲ್ಲ, ನೀ ಅಷ್ಟು ಕೀಳಾಗ್ಯದಿ ನೀನು, ಏನಂತಾರಲ್ಲ, ಕೊಚ್ಚೆ ಬಿದ್ದ ಹೆಣ್ಣು ನೀನು, ಕೊಚ್ಚೆ ಬಿದ್ದುಬಿಟ್ಟು ನೀನು. ಆ ಕೊಚ್ಚೆ ಅಂತ ಹೊರ್ಯಾಕೆ ಬರೋ ಮೆಂಟಾಲಿಟಿ ನಿನಗಿಲ್ಲ. ಆ ಕೊಚ್ಚೆನ ಕೊಚ್ಚೆನೇ ನನಗೆ ಶ್ರೇಷ್ಠ, ಕೊಚ್ಚೆದಾಗ ನಾ ಇರ್ತೀನಿ, ನನಗೆ ಕೊಚ್ಚೆನೇ ನನಗೆ ಅದೃಷ್ಟ ಎಲ್ಲ. ಕೊಚ್ಚೆ ಕೊಚ್ಚೆ ಹೆಂಗ್ಸ ನೀನು.
ಕೊಚ್ಚೆ ಹೆಂಗ್ಸಿಗೆ ಯಾರು ಸಾರಿ ಕೇಳ್ತಾರೆ? ಕೊಚ್ಚೆ ಹೆಂಗ್ಸಿನ ನಾ ಇನ್ನೂ ಇಷ್ಟು ದಿನ ನಿನಗೆ ನೀ ಮೂರು ಡೇ ಹಾಕಿರ್ ನಿನ್ನ ಬಗ್ಗೆ ಒಂಥರ ಮಾತಾಡಿದ್ದಿಲ್ಲ. ಅಷ್ಟು ಸಿಟ್ಟು ಬರುತ್ತೆ ನೋಡಿ. ಯಾಕೆ ನಾವು ಯಾಕೆ ಸಾರಿ ಕೇಳ್ಬೇಕು ರೀ? ಆಕಿನ ಜಗಳ ಮಾ ಸೀರೆ ತೊಗೊಂಡೋಕೋಬೇಕು, ಕೊಟ್ಟೋಕೋಬೇಕು, ನಡ್ಬರ್ಕ ನಾವೇನು ಜಗಳ ಮಾಡಿದ್ವಾ? ಇಲ್ಲ. ಜಗಳ ಮಾಡಿ ಮಾಡೋರ್ಕಿಂತ ಮೊದಲು ಸಾರಿ ಕೇಳ್ಬೇಕು, ತಾ ಕೇಳಬೇಕು, ತಪ್ಪೈತಿ. ಈ ಸೀರೆ ತೊಗೊಂಡವ್ರು ಸುಮ್ಮನೆ ಕುಂತಾರ ಸ್ನೇಹಿತರೆ, ಇವ್ರು ಎಷ್ಟು ಇದಿರ್ಬೇಕು ಸ್ನೇಹಿತರೆ, ಅದೇ ಸಿಟ್ಟು ಬರ್ತಾರೆ ನಂಗೆ. ಸೀರೆ ತೊಗೊಂಡವ್ರದ್ದು ಏನೂ ತಪ್ಪಿಲ್ಲಲ್ರಿ, ಆ್ಯಕ್ಷನ್ ತೊಗೋಬೇಕಾಗಿತ್ತು, ಅವ್ರು ಕಂಪ್ಲೇಂಟ್ ಕೊಡಬೇಕಾಗಿತ್ತು. ಈಗ ಆಕಿ ಆಕಿ ಉರ್ಯಾಕ ಆಕಿ ಮೆರ್ಯಾಕ ಕೈ ಬಿಟ್ಟಾರಿ ಸೀರೆ ತೊಗೊಂಡವರು. ಯಾಕಂದ್ರೆ ಅವರು ಸೀರೆ ಈ ಥರ ಮಾಡ್ಯಾರ, ಈ ಥರ ಇಲ್ಲ ಅಂಥೇಳಿ ಅವ್ರ ಬಗ್ಗೆ, ಅವ್ರ ಫ್ಯಾಮ್ಲಿ ಬಗ್ಗೆ, ಅವ್ರ ತಾಯಿ ಬಗ್ಗೆ, ಅವ್ರ ಮಕ್ಳ ಬಗ್ಗೆ, ಅವ್ರ ಗಂಡನ ಬಗ್ಗೆ, ಅವ್ರು ಮಾತಾಡೋ ಮಾತು ಬಟ್ಟೆ ಬಗ್ಗೆ ಮಾತಾಡ್ರ. ಅವರೆಲ್ಲ ಅವರಿಗೆಲ್ಲ ಅವರಿಗೆಲ್ಲ ಸಪೋರ್ಟ್ ಅಲ್ಲ ಅಂತ ನಾವು ಅವರಿಗೆಲ್ಲ ಬೆಂಬಲ ಕೊಡಕ್ಕೆ ಹೋಗಿ ನಾವು ಮಾತಾಡಿದಕ್ಕೆ ನಾವು ಸಾರಿ ಕೇಳಬೇಕಂತ ಅವರೇ ಸುಮ್ಮ ಕುಂತಾರಂದ್ರೆ ಹಿಂಗೆ ಐತೆ ನೋಡಿ ಜನ. ನಾವೆಲ್ಲ ನ್ಯಾಯಪರವಾಗಿ ಓಡಾಡಕತ್ತೀವಿ ಅಂದ್ರೆ ನ್ಯಾಯ ಎಲ್ಲಿ ಸತ್ತೋಗೈತಿ. ಯೂಟ್ಯೂಬ್ನಲ್ಲಿ ಜಗಳ ಆಗಕತ್ತು ಇಪ್ಪತ್ತು ದಿನ ಮ್ಯಾಗಾಯ್ತು ಸ್ನೇಹಿತರೆ. ಈ ಜಗಳಕ್ಕೆ ಏನು ಕಾರಣ ಏನಿಲ್ಲ ಲಾಸ್ಟ್ ನಾ ಹೇಳ್ಬಿಡ್ತೀನಿ ರೀ. ಈ ಜಗಳದಲ್ಲಿ ಅವ್ರ ವಿಡಿಯೋ ಇವ್ರನ್ನ ನೋಡಿಕೆ ನನಗೆಲ್ಲ ಕರೆಕ್ಟಾಗಿ ಅರ್ಥ ಆಗಿದೆ. ಇವತ್ತು ಸೋಮವಾರ ಅನ್ನೋರಾಗ ನಾವೇ ಸಾರಿ ಕೇಳ್ತೀವೋ ಅವರೇ ಸಾರಿ ಕೇಳ್ತಾರೋ ಗೊತ್ತಿಲ್ಲ. ಈ ಇದು ನೀವು ಇದನ್ನ ಇಲ್ಲಿಗೆ ನಿಲ್ಲಿಸ್ಬಿಡೋಣ್ರಿ. ಯಾಕಂದ್ರೆ ಇದ್ರಾಗ ಸೀರೆ ತೊಗೊಂಡವ್ರದ್ದು ತಪ್ಪು ನಮ್ಗೆ ನನಗೆ ಕಾಣಕತ್ತೈತ್ರಿ, ನಿಮಗೆ ಕಾಣುತ್ತೋ ಇಲ್ಲ ಗೊತ್ತಿಲ್ಲ. ಯಾಕಂದ್ರೆ ಸೀರೆ ತೊಗೊಂಡವ್ರು ತಪ್ಪು ಇರ್ಲಿಕ್ಕಂದ್ರೆ ಸೀರೆ ತೊಗೊಂಡವ್ರ ಬಗ್ಗೆ ಎಷ್ಟೆಲ್ಲ ಮಾತಾಡ್ಯಾರ್ರಿ. ಅದು ಫಸ್ಟ್ ಇವರೇ ಒಂದು ಸ್ವಲ್ಪ ಹೋಲ್ ಬಿಡಪ್ಪ ಅಂತೇಳಿ ಒಂದು ಸೀರೆ ಸಲಾಗ ಅಂತೇಳಿ ಇಷ್ಟೆಲ್ಲ ಯೂಟ್ಯೂಬಿಗೆ ಫಸ್ಟ್ ಎಳ್ದಿದ್ದು ಅವ್ರ ತಪ್ಪೈತೆ. ಏನು ನನಗೆ ಒಂದು ತಿಳಿಯೋದ್ರಿ, ಯಾಕೆ ಮಾತಾಡ್ಬೇಕಂದ್ರೆ ಗೊತ್ತಾಗಲ್ಲ. ಒಟ್ಟು ನಾನು ನಾ ಹೇಳ್ದೇನಂದ್ರೆ ಸೀರೆ ತೊಗೊಂಡವ್ರದ್ದು ಎಷ್ಟು ತಪ್ಪೈತೋ ಸೀರೆ ಕೊಟ್ಟವ್ರದ್ದು ಅಷ್ಟೇ ತಪ್ಪಿದೆ. ಸೀರೆ ಕೊಟ್ಟವರು ಮಾತಾಡ್ಕೇರಿ ಹೌದತ್ತಾರ, ಸೀರೆ ತೊಗೊಂಡು ತೊಗೊಂಡವರು ವಿಡಿಯೋ ಡಿಲೀಟ್ ಮಾಡಿ ಹೌದತ್ತಾರ ಸ್ನೇಹಿತರೆ. ಇದರ ನಡ್ಬರ್ಕ ನಾವೆಲ್ಲ ಯೂಟ್ಯೂಬರ್ ಏನು ಮಾಡ್ಬೇಕಂದ್ರೆ ಸುಮ್ಮ ಕುಂದ್ರದು ಭಾಳ ಬೆಸ್ಟ್ ಅಂತ ಅನ್ಸುತ್ತೆ. ಯಾಕಂದ್ರೆ ನಾವೆಲ್ಲ ಇಷ್ಟು ಓಡಾಡಕತ್ತೀವಿ ಉತ್ತರ ಕರ್ನಾಟಕ ಮಂದಿ ಬಗ್ಗೆ ಇಟ್ಟೆಲ್ಲ ನಾವು ಮಾತಾಡ್ಬೇಕಾಕಿ ದಮ್ ಇರ್ ಮಾತಾಡ್ಬೇಕಂದ್ರೆ ಇಷ್ಟೆಲ್ಲ ಕಾರಣ ಇವರೇ ಇವರೇ ಅದಾರ ಸ್ನೇಹಿತರೆ. ಅದಕ್ಕೆ ನಾವೇನು ಮಾಡ್ಬೇಕಂದ್ರೆ ಇನ್ಮ್ಯಾಗ ಇದ್ರ ಬಗ್ಗೆ ವಿಡಿಯೋ ಮಾಡೋದಕ್ಕಿಂತ ನಮ್ಮ ನಮ್ಮ daily routine ನೋಡ್ಕೊತ ಹೋದ್ರೆ ನಮ್ಗೆ ಬೆಸ್ಟ್ ಅಂತಲೇ ಹೇಳ್ಬೋದು. ನಮ್ಮ ಮನೆ ಬಾಳೆ ಬಿಟ್ಟು ಬದುಕು ಬಿಟ್ಟು ಟೀಚಿಂಗ್ ಮಾಡೋದು ಬಿಟ್ಟು ಇದೇ ಟೆನ್ಷನ್ ತೊಗೊಂಡು ಇದೇ ಇದ್ರ ಮ್ಯಾಗ ಕುಂತ ನಡ್ಯಾರ ಸ್ನೇಹಿತರೆ. ಇನ್ನು ಹೋಲ್ ಬಿಡಪ್ಪ, ಈಗ ಎಷ್ಟು ಯೂಟ್ಯೂಬ್ ಯೂಟ್ಯೂಬ್ನ್ಯಾಗ ಜಗಳ ನಡೆದ್ರು ನಾನೇನೂ ಕೇಳಿದ್ದಿಲ್ಲ. ಉತ್ತರ ಕರ್ನಾಟಕ ಮಂದಿ ರಗಡೆ ನೋಡ್ತೀನಿ ಅಂದ್ರೆ ಉತ್ತರ ಮ ಉತ್ತರ ಕರ್ನಾಟಕ ಮಂದಿ ತಾಕತ್ತು ನೋಡ್ತೀನಿ ಅಂದ್ರೆ ನಾವು ಯಾಕೆ ಸುಮ್ಮನೆ ಇರ್ಬೇಕು ರೀ? ಅದ್ರ ಬಗ್ಗೆ ಫಸ್ಟ್ ವಿಡಿಯೋ ಮಾಡ್ದಕ್ಕೆ ನಾನೇ ಅದೀನಿ. ಅದಕ್ಕೆ ಈಗ ಅದರಿಂದ ನೂರಾರು ಜನ ಎಷ್ಟು ಯೂಟ್ಯೂಬರ್ಗಳೆಲ್ಲ ಸಣ್ಣ ಯೂಟ್ಯೂಬರ್ ದೊಡ್ಡ ಯೂಟ್ಯೂಬರ್ ಎಲ್ಲರೂ ಈ ಸಣ್ಣ ಸಣ್ಣ ಯೂಟ್ಯೂಬರ್ ಅಂದಕ್ಕೆ ಭಾಳ ಮಂದಿ ಟೆನ್ಷನ್ ತೊಗೊಂಡಿರಿ. ಹಂಗೆ ಉತ್ತರ ಕರ್ನಾಟಕ ರಗಡೆ ನೋಡ್ತೀನಿ ಅಂದಕ್ಕೂ ಟೆನ್ಷನ್ ತೊಗೊಂಡು ವಿಡಿಯೋ ಮಾಡೀರಿ. ಆದರೆ ಎಲ್ಲರೂ ವಿಡಿಯೋ ಮಾಡಿ ಸ್ನೇಹಿತರೆ. ಆದ್ರೆ ಆ ಸೊಕ್ಕಿನ ಹೆಂಗಸ ನಮಗೆ ಸಾರಿ ಕೇಳಂಗೆ ಕಾಣಲ್ಲ. ಅದಕ್ಕೆ ನಮಗೆ ನ್ಯಾಯ ಸಿಗುತ್ತೋ ಇಲ್ಲ ಗೊತ್ತಿಲ್ಲ. ಆದ್ರೆ ಆ ನ್ಯಾಯ ಸಿಗಕ್ಕೆ ಬೀರಪ್ಪ ಮುತ್ಯ ನಿಂತನೇ ಸಿಗ್ಬೋದು. ಆಕಿನ ಸೊಕ್ಕು ಆಕಿನ ದುರಹಂಕಾರ ಮುರಿಬೇಕಂದ್ರೆ ಆಕಿ ಕೊಚ್ಚೆ ನೀರಿಗೆ ಒಮ್ಮೆ ಬೀಳ್ಬೇಕು ರೀ, ಕಾಲು ಜಾರ್ಯಾರ ಕೊಚ್ಚೆ ನೀರಿಗೆ ಬೀಳಬೇಕು. ಹೆಣ್ಣಾಗಿ ಹುಟ್ಟಿ ಒಂದು ಹೆಣ್ಣಿಗೆ ನಾನು ಮಾಡಿದ ತಪ್ಪು ಅನ್ನೋದು ಒಂದು ಸ್ವಲ್ಪ ಪಶ್ಚಾತ್ತಾಪ ಅನ್ನೋದು ಗೊತ್ತಿಲ್ಲ. ಆಕೆ ದುಡ್ಡಿಂದು ದುರಹಂಕಾರ ಇದೆ, ದುಡ್ಡು ಅನ್ನೋದು ಒಂದು ದುಡ್ಡು ಅನ್ನೋ ಹಮ ಮದದಾಗ ಅದಾಳ ಸ್ನೇಹಿತರೆ. ಆಕೆ ದುಡ್ಡೇ ನಮಗೆಲ್ಲ ಮುಖ್ಯ ಅನ್ನೋ ಮದ ಭಾಳ ಐತ್ರಿ ಆಕಿಗೆ. ದುಡ್ಡಿದ್ರೆ ದುನಿಯಾನೇ ಕೊಂಡ್ಕೋಬೋದು, ದುಡ್ಡಿನಿಂದನೇ ಎಲ್ಲ. ದುಡ್ಡು ದುಡ್ಡು ಐತಿ ನಾ ಏನೋ ಮಾಡಬಲ್ಲೆ ಏನೋ ಮಟ್ಟಬಲ್ಲೆ ಅನ್ನೋ ಸೊಕ್ಕು ಅಹಂಕಾರದಾಗ ಅದಾಳ. ಆದ್ರೆ ನಿನ್ನ ದುಡ್ಡು ನಿನಗೆ ಏನು ಗೆಲ್ಲಿಸ್ಬೋದು, ದುಡ್ಡಿನಿಂದ ಏನಾದರೂ ನ್ಯಾಯ ಹೋಗಿ ಜೈಲಿಗೆ ಹೋಗಿ ಎಲ್ಲ ಗೆಲ್ಬೋದು. ಆದ್ರೆ ದೇವ್ರ ವಿಷಯ ಒಳಗೆ ಗೆಲ್ಲಕ್ಕಾಗಲ್ಲ. ದೇವರು ಎಲ್ಲ ತೂಗ್ತಿರ್ತಾನೆ, ಒಂದು ರೀತಿ ತೂಗಿ ಅಳ್ತಿರ್ತಾನೆ. ನೀನು ಸಾರಿ ಕೇಳ್ದೆ, ನಿನಗೆ ಸಾರಿ ಅಲ್ಲ, ನಿನಗೆ ನಾನು ನಮ್ಮ ಕಣ್ಣೆದ್ರಿಗೆ ಬಂದು ಚಪ್ಪಲ್ ತೊಗೊಂಡು ಬಡಿತೀನಿ ನಿನಗೆ ಸಾರಿ ಕೇಳ್ದೆ. ಸಾರಿ ನೀ ಕೇಳ ದುಗ್ಗಣ್ಣಕ್ಕಿ, ನೀ ಮೊದಲು ನಿನ್ನ ಪ ತಪ್ಪು ನಾ ಏನು ಮಾಡೀನಿ ಏನಿಲ್ಲ ಅಂತ ನೀನು ನೋಡ್ಕೊಂಡು ನೀನು ನಮಗೆ ಸಾರಿ ಕೇಳು, ಅವಾಗ ನಾವು ಒಪ್ಕೋತೀವಿ. ಏನೋ ಹೋಗ್ಲಿ ಬಿಡಪ್ಪ, ಸಾರಿ ಕೇಳಿ ಮಾಡಿ ತಪ್ಪಿಗೆ ಕ್ಷಮಿಸೋ ಗುಣ ನಮ್ಮದೈತೆ, ನಿಂದು ಕ್ಷಮಿಸೋ ಗುಣ ಅಲ್ಲ. ನಿನ್ನ ನಿನ್ಗೆ ಯಾಕೆ ಸಾರಿ ಕೇಳ್ಬೇಕು ನಾನು? ಇವಾಗ ಇಲ್ಲಿ ಏನು ತಪ್ಪೈತಂದ್ರೆ ಇವಾಗ ನನಗೆ ಒಳ್ಳೆ ರಿಟರ್ನ ಈ ಕಡೆ ಏನು ಸೀರೆ ಕಸ್ಟಮರ್ ಅವ್ರ ಮೇಲೆ ಸಿಟ್ಟು ಭಾಳ ಬರಾಕತ್ತೈತೆ ಸ್ನೇಹಿತರೆ. ನೀವು ಹೌದಾರ ಅನ್ರಿ, ಬಿಟ್ರೆ ಬಿಡಿರಿ. ಇವಾಗ ನಾನು ಇವ್ರ ಬಗ್ಗೆ ಯಾಕೆ ಮಾತಾಡಕತ್ತ ವಿಡಿಯೋದಲ್ಲಿ ಅಂತಿರಬೇಕು. ಯಾಕೆ ರೀ ಸ್ನೇಹಿತರೆ, ಈಕಿ ಸೀರೆ ತೊಗೊಂಡವ್ರು ತಪ್ಪಿಲ್ಲ ಅಂದ್ರೆ ನಮ್ಗೆ ತಪ್ಪು ಈ ವಿಡಿಯೋದಾಗ ಕಂಡಿಲ್ಲ, ತಪ್ಪಿಲ್ಲ ಅಂದ್ರೆ ಈ ಅವ್ರ ಮ್ಯಾಗ ಕಂಪ್ಲೇಂಟ್ ಕೊಡಬೇಕಾಗಿತ್ತು. ಯಾಕೆ ಇವ್ರು ಸುಮ್ಮನೆ ಕುಂತಾರ? ಇವ್ರು ಏನು ಇಷ್ಟು ಮಂದಿ ಎಲ್ಲ ಸಪೋರ್ಟ್ ಮಾಡಾಕತ್ತಿದ್ದು ಇವ್ರಿಗೇನು ಕಣ್ಣಿಗೆ ತೂಗಲ್ಲ? ನಾವೆಲ್ಲ ಸಪೋರ್ಟಿಗೆ ನಿಂತೀವಿ. ನಮ್ಗೆ ಬಾಡಪ್ಪ ಉತ್ತರ ಕರ್ನಾಟಕ, ನಾನು ಸೀ ಈಕಿ ಫಸ್ಟ್ ಈಕಿಗೆ ಹೊಡಿಬೇಕು ರೀ. ನಾವು ಏನು ಸೀರೆ ತೊಗೊಂಡಲ್ಲ ಉತ್ತರ ಕರ್ನಾಟಕ ಮಂದಿ ಅಂತ ಕಿತ್ತಾಕ ಸೀರೆ ತೊಗೊಂಡಲ್ಲ, ಆಕಿಗೆ ಬುದ್ಧಿಲ್ಲ, ಆಕಿ ನಾವು ಅನ್ಬೇಕು ಈಗ. ಯಾಕಂದ್ರೆ ತಪ್ಪು ಎಲ್ಲೈತೆ ನಾವು ಮಾತಾಡ್ಬೇಕಾಗತ್ತೆ. ಆಕಿ ಸೀರೆ ತೊಗೊಂಡು ತೊಗೊಲಿ ಹೊಳ್ಳಿ ಆಕಿ ನಾನು ಅನ್ಬೇಕಾಗಿತ್ತು, ನಾ ಸೀರೆ ತೊಗೊಂಡಿನಿ, ನಂದೇನೂ ತಪ್ಪಿಲ್ಲ, ನನ್ನ ತಪ್ಪಿಲ್ಲ ಅಂತ ನಾ ಮಾತಾಡ್ಬೋದು ಸ್ನೇಹಿತರೆ. ಈಗ ಇವರೇ ಸುಮ್ಮ ಕುಂತಾಗ ಆಕಿಗೇನಾಗುತ್ತೆ, ಏ ಬಿಡು ಇವ್ರು ಎಷ್ಟ್ರ ಮಟ್ಟಿಗೆ ಅದ ನೋಡ್ಕೊಂಡೀನಿ ಅನ್ನಂಗೆ ಆಗ್ಬಿಟ್ಟೈತೆ ಆಕಿಗೆ. ಅದಕ್ಕೆ ಸಾಮಾನ್ಯಕ್ಕೆ ಯಾರ್ಯಾರು ಎಲ್ಲರ ಕೈಯಾಗ ಸಾರಿ ಕೇಳಿಸಿ ಆಕಿ ವಿಡಿಯೋದಾಗ ಆಕಿ ಮಾಡಿ ಹೇಳ್ತಾ ಅಂತ. ಆದ್ರೆ ನಾನು ಹೇಳೋದೇನಂದ್ರೆ ಇವಾಗ ಆಕಿದೆಲ್ಲ ಹೋತ್ರಿ ಮುಚ್ಚಾಕೋತು. ಇವಾಗ ಬರೋದು ಏನು ಸೀರೆ ಕಸ್ಟಮರ್ದ ಬಗ್ಗೆನೇ ತಪ್ಪು ಬರಾಕತ್ತು ನೋಡಿ. ಈಗ ನೀವು ಹೌದಾರ ಅನ್ರಿ ಅಲ್ಲಾರ ಅನ್ರಿ, ಇದನ್ನ ಕರೆಕ್ಟಾಗಿ ಮಾತಾಡಕತ್ತೀನಿ. ಇವಾಗ ನಾವು ಸೀರೆ ತೊಗೊಂಡೀವಿ, ನಮಗೆಲ್ಲ ಮಾತಾಡ್ಯಾಳ, ಈ ಥರ ನಮ್ಗೆ ಮಾತಾಡ್ಯಾಳ, ಆಕಿನ ಮ್ಯಾಗ ಆ್ಯಕ್ಷನ್ ತೊಗೋಬೇಕು, ಕಂಪ್ಲೇಂಟ್ ಕೊಡ್ಬೇಕು ಅನ್ನೋದು ಇವ್ರಿಗೆ ಯೋಗ್ಯತೆ ಇಲ್ಲ. ಇವರು ಇವು ಇವರಿಗೋಸ್ಕರ ಬರೀ ಯೂಟ್ಯೂಬಲ್ಲಿ ಜಗಳ ಜಗಳ ಜಗಳ. ಇವರ ಹೋಲಿಯಪ್ಪ ಸೀರೆ ತೊಗೊಂಡ್ಯಾ ಏನೋ ಬಿಡು ಆ ಕಡೆ ತೊಗೊಂಬಿಟ್ಟಿನಿ ನಾನು, ತಾ ಮಾಡಿದ ತಪ್ಪಿಗೆ ಉತ್ತರ ಕರ್ನಾಟಕ ಮಂದಿ ಎಲ್ಲ ಅನ್ನಿಸ್ಕೋಬೇಕಾಗೈತಿ. ಒಬ್ಬರು ಉತ್ತರ ಕರ್ನಾಟಕದಾಗ ಹುಟ್ಟಿ ಉತ್ತರ ಕರ್ನಾಟಕದಾಗ ಬೆಳೆದು ಉತ್ತರ ಕರ್ನಾಟಕ ಮಂದಿ ಬಗ್ಗೆ ಮಾತಾಡ ಮಾತಾಡ್ಸಕ್ಕೆ ಬಿಟ್ಟಿದಂದ್ರೆ ಇವರೇ. ಇವರು ಉತ್ತರ ಕರ್ನಾಟಕ ಮಂದಿಯಾಗಿ ಇವರು ಅವ್ರ ಮ್ಯಾಗ ಆ್ಯಕ್ಷನ್ ತೊಗೊಂಡು ಕಂಪ್ಲೇಂಟ್ ಮಾಡಿದ್ರಂದ್ರೆ ಆಕೆ ಇಷ್ಟು ಮುಂದುವರ್ಯಾಕ ಇಷ್ಟು ದುರಹಂಕಾರ ಅಂತ ಮಾತಾಡೋಕೆ ಅವಶ್ಯಕತೆ ಇದ್ದಿಲ್ಲ. ಈಗ ಇವ್ರು ಮತ್ತೆ ಈಗ ಇಪ್ಪತ್ತು ದಿನ ಆಯಿತು ಇದು ಸೀರೆ ಬಗ್ಗೆ ಜಗಳ ಆಕತಿ, ಇವ್ರು ಸುಮ್ಮನೆ ಕುಂತಾರ. ಅದಕ್ಕೆ ಇವ್ರು ತಪ್ಪಿದ್ದಲ್ಲೇ ಸುಮ್ಮ ಕುಂತಾರ ಜನಗಳಿಗೆ ಎದ್ದು ಕಾಣಕತ್ತೈತೆ ಮತ್ತು ಆಕೆಗೂ ಎದ್ದು ಕಾಣಕತ್ತೈತೆ. ಇವ್ರು ಏನು ಮಾಡ್ತಾರೆ ತಗೋ, ಈಕಿ ಈಕಿನೇ ಸೀರೆ ತೊಗೊಂಡಾಕಿದ ಏನಿಲ್ಲ, ಸೀರೆ ತೊಗೊಲಾರ ಯೂಟ್ಯೂಬ್ನ್ಯಾಗ ಇಷ್ಟಿಷ್ಟು ಸಣ್ಣ ಸಣ್ಣ ಯೂಟ್ಯೂಬರ್ ಇಷ್ಟು ಉರಿಯಾಕತ್ತಲ್ಲ ಅಂತ ಆಕಿಗೆ ಇನ್ನೂ ಕೊಬ್ಬು ಜಮ್ ಏನೋ ಅಂತಾರಲ್ಲ, ಅಹಂಕಾರ ಭಾಳ ಬಂದಿದೆ ಸ್ನೇಹಿತರೆ. ಆದ್ರೆ ಇದು ಎಲ್ಲಕ್ಕೂ ಯೂಟ್ಯೂಬಲ್ಲಿ ಜಗಳ ಬ ನಡಿಬೇಕಂದ್ರೆ ಸೀರೆ ತೊಗೊಂಡೋರ್ದು ಕಾರಣ ಅನ್ಸಾಕತ್ತೈತೆ ನೋಡಿ ನನಗೆ. ನೀವು ಹೌದಕ್ಕ ಹೌದರ ಅನ್ರಿ, ಅಲ್ಲರ ಅನ್ರಿ. ಇದು ಎಷ್ಟು ಸೀರೆ ಕೊಟ್ಟೋರ್ದು ಎಷ್ಟು ತಪ್ಪೈತೆ, ಸೀರೆ ತೊಗೊಂಡೋರ್ದು ತಪ್ಪು ಅಷ್ಟು ಎದ್ದು ಕಾಣಕತ್ತೈತಿ. ಯಾಕಂದ್ರೆ ನಾವು ಸೀರೆ ತೊಗೊಂಡೀವಿ ಅಂದ್ರೆ ನಮ್ಮ ತಪ್ಪಿಲ್ಲ ಅಂದ್ರೆ ನಮ್ಮ ಬಗ್ಗೆ, ನಮ್ಮ ಮಕ್ಳ ಬಗ್ಗೆ, ನಮ್ಮ ಫ್ಯಾಮ್ಲಿ ಬಗ್ಗೆ, ನಮ್ಮ ಭಾಷೆ ಬಗ್ಗೆ, ನಮ್ಮ ಬಟ್ಟೆ ಬಗ್ಗೆ ಮಾತಾಡಿದರು ಇವ್ರು ಸುಮ್ಮನೆ ಕುಂತು ಇಷ್ಟು ಇದು ಮಾಡ್ಕೇರಿ ಸುಮ್ಮನೆ ಎಲ್ಲ ಒಟ್ಟು ಯೂಟ್ಯೂಬ್ನ್ಯಾಗ ಧೂಳು ಎಬ್ಬಿಸಿ ಯೂಟ್ಯೂಬ್ನ್ಯಾಗ ಎಲ್ಲ ಜಗಳ ಹಚ್ಚಿ ಒಬ್ರಿಗೊಬ್ರಿಗೆ ತಾವು ತಾವು ಜಗಳ ಮಾಡೋದಲ್ಲ, ಮತ್ತು ಉತ್ತರ ಕರ್ನಾಟಕ ಮಂದಿ ತಾಕತ್ತು ನೋಡ್ತೀನಿ ಅಂದ್ರೂ ಇವ್ರು ಕಂಪ್ಲೇಂಟ್ ಕೊಟ್ಟಿಲ್ಲ ಅಂದ್ರೆ ಇವ್ರದ್ದು ಏನೋ ತಪ್ಪಿದೆಯಲ್ಲ ಅಂತ ನನಗೆ ಕಾಣ್ಸಕತ್ತೈತೆ. ಇದು ತಪ್ಪು ಹೌದೋ ಅಲ್ಲೋ ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಆದ್ರೆ ಇದ್ರ ಬಗ್ಗೆ ಈ ಅವರೇ ಸುಮ್ಮ ಕುಂತಾರಂದ್ರೆ ನಮ್ಗೆ ಯಾಕೆ ಬೇಕು ಸ್ನೇಹಿತರೆ? ಉತ್ತರ ಕರ್ನಾಟಕ ಮನ್ ಮಂದ್ಯಾಗ ಮಂದಿಯಾಗಿ ಉತ್ತರ ಕರ್ನಾಟಕ ಮಂದಿ ತಾಕತ್ತು ನೋಡ್ತೀನಿ ಅಂತ ಆಕಿ ಅನ್ ಅನ್ನೋದು ನಾವು ಕೇಳೋದು. ಇವರು ಸೀರೆ ತೊಗೊಂಡವರು ಸುಮ್ಮನೆ ಕುಂದ್ರದು, ಅವ್ರಿಗೆ ನೂರು ಮಾತಾಡಿದ್ರು ಸುಮ್ಮನೆ ಕುಂದಿರ್ತಾರೆ. ನಮಗೆ ಅನ್ಸ್ಕೊಳಕ್ಕಾಗಲ್ಲ ಸ್ನೇಹಿತರೆ. ಇನ್ನು ಮ್ಯಾ ಆಕಿನ ವಿಷಯನ ನಮ್ಮ ಯೂಟ್ಯೂಬಲ್ಲಿ ಎತ್ತಲ್ಲ ಎತ್ತಕ್ಕೆ ಹೋಗಲ್ಲ. ಯಾಕಂದ್ರೆ ಇದ್ರಾಗ ಇವ್ರದ್ದು ತಪ್ಪೈತೆ, ಸೀರೆ ತೊಗೊಂಡವ್ರದ್ದು ತಪ್ಪೈತೆ, ಸೀರೆ ಕೊಟ್ಟೋರ್ದು ತಪ್ಪೈತೆ. ನಾನು ಹೇಳೋದು ಕರೆಕ್ಟ್ ನೋಡಿ, ಇದು ಮಾತು ನಿಜ ಸುಳ್ಳ ಅಂತ ನೀವು ಕಮೆಂಟ್ ಹಾಕಿ. ಇದ್ರಾಗ ಯಾಕಂದ್ರೆ ಸೀರೆ ತೊಗೊಂಡವರು ಇಷ್ಟು ದಿನ ಸುಮ್ಮನೆ ಕುಂತಾರಂದ್ರೆ ಇವ್ರದ್ದು ಏನೋ ತಪ್ಪಿದೆ ಅಲ್ಲೇ ಅಂತ ನನಗೆ ಕಾಣ್ಸಕತ್ತೈತೆ. ಅದಕ್ಕೆ ಆಕಿನ ತಪ್ಪು, ಆಕೆ ಆದ್ರೆ ಮಾತಾಡಿ ವಜ್ಜೆಗಳ, ಇವ್ರು ಮಾತಾಡ್ಲಾರನ ವಜ್ಜೆ ಹಾಕತ್ತಾರ ಸ್ನೇಹಿತರೆ. ಆಕಿ ಎಲ್ಲ ಥರ ಮಾತಾಡ್ಕೇರಿ ವಜ್ಜೆಗೆ ಆಕಿ ಇಷ್ಟೆಲ್ಲ ಮಾತಾಡಿದ್ರು ಇವ್ರು ಯಾಕೆ ಸುಮ್ಮ ಕುಂದಿರ್ಬೇಕು ರೀ? ಸೀರೆ ತೊ ನಾವು ಸೀರೆ ತೊಗೊಂಡೀವಿ, ಇಷ್ಟೆಲ್ಲ ಮಾತಾಡ್ಯಾಳ್ರಿ, ನಮ್ದೇನೋ ತಪ್ಪಿಲ್ಲ ಅಂತೇಳಿ ಇವ್ರು ಯಾಕೆ ವಿಡಿಯೋ ಡಿಲೀಟ್ ವಿಡಿಯೋ ಡಿಲೀಟ್ ಮಾಡಬೇಕಾಗಿತ್ತು? ಇವ್ರು ಹೇಳಬೇಕಾಗಿತ್ತು, ನಮ್ದು ಏನೋ ತಪ್ಪಿಲ್ಲ, ನಾ ಯಾಕೆ ವಿಡಿಯೋ ಡಿಲೀಟ್ ಮಾಡಲಿ, ನಿನ್ನ ತಪ್ಪಿದೆ ನೀ ಮಾಡು. ಇವ್ರು ವಿಡಿಯೋ ಡಿ ಒಂದು ಸಾವಿರ ರೂಪಾಯಿ ಹೋದ್ರು ಅಲ್ಲಿ ನಮ್ಮ ಥರನ ಬಿಟ್ಟು ಕೊಡಬಾರ್ದು, ನಮ್ಮ ತಪ್ಪಿಲ್ಲ ಸಾವಿರ ಬಿಟ್ಟು ರೊಕ್ಕಕ್ಕೆ ಎಂದೂ ಬೆಲೆ ಕೊಡಬಾರ್ದು, ನಮ್ಮ ರೊಕ್ಕ ನಮ್ಗೆ ವಾಪಸ್ ಬರ್ತಂತೇಳಿ ವಿಡಿಯೋ ಡಿಲೀಟ್ ಮಾಡ್ಕೇರಿ. ಮತ್ತು ಅವ್ರಿಗೆಲ್ಲ ಮಾತಾಡಿದ್ರು ಸುಮ್ಮನೆ ಕುಂತಾರಂದ್ರೆ ಇವ್ರದ್ದೇ ತಪ್ಪೈತೆ ಸ್ನೇಹಿತರೆ. ಸೀರೆ ತೊಗೊಂಡು ಕಸ್ಟಮರ್ದೇ ತಪ್ಪೈತೆ ನೋಡಿ. ನಾನು ಈಗ ನನಗೆ ಈಗ ಅನ್ಸಕತ್ತೈತೆ ರೀ, ಉತ್ತರ ಕರ್ನಾಟಕ ಮಂದಿ ಎಷ್ಟೆಲ್ಲ ಒಬ್ಬರಿಗೆಲ್ಲ ತಾನು ಮಾಡೋ ತಪ್ಪಿಗೆ ಇಷ್ಟೆಲ್ಲ ಅನ್ಸ್ಕೋಬೇಕು ನಾವೆಲ್ಲ. ನಾನು ಮಾತಾಡಬಾರ್ದು, ನಾ ಇಷ್ಟು ದಿನ ಅವ್ರ ಪರವಾಗಿ ಮಾತಾಡಿದ್ದು, ಇವಾಗ ಇವ್ರ ಪರವಾಗಿ ಮಾತಾಡೋಣ ತಕ್ಷಣ ಇವ್ರ ಇವ್ರ ಕಡೆ ಕೇಳಬೇಕಂತ. ಇವತ್ತು ಶನಿವಾರ, ನಾಳೆಗೆ ಆಯ್ತಾರ, ಸೋಮವಾರ ದಿನ ನಾವೇ ಕೇಳ್ತೀವಿ ಸಾರಿ, ಯಾರ್ಯಾರು ಸಾರಿ ಕೇಳ್ತೀವಿ ಅಂತ ಆಕಿನೇ ವಿಡಿಯೋ ಮಾಡ್ತಾಳಂತ. ಸೋಮವಾರ ಅನ್ನಕ್ಕೆ ನಾವೇ ಸಾರಿ ಕೇಳ್ತೀವಿ ಅಂತ್ರಿ. ಆಕಿ ಯಾರ್ಯಾರು ಸಾರಿ ಕೇಳ್ತೀವಿ ಯಾರ್ಯಾರೆಲ್ಲ ಆಕಿ ವಿಡಿಯೋದಾಗ ಹೇಳ್ತಾಳಂತ. ಏನೋ ಮೂರು ಬಿಟ್ಟರೆ ಊರು ದೊಡ್ಡ್ರಂತಲ್ಲ, ಆ ಥರ ನೋಡಿ ಸ್ನೇಹಿತರೆ. ಲಜ್ಜಿಗೆಟ್ಟು ಹೆಂಗ್ಸ್ ಅಂತಲೇ ಹೇಳ್ಬೋದು ಅದು. ಯಾಕಂದ್ರೆ ನಾ ಏನು ತಪ್ಪು ಮಾಡೀನಿ, ನಾ ಏನು ಮಾಡೀನಿ ಅನ್ನೋದು ಒಂದಿಟ್ಟು ಅರಿವು ಇಲ್ಲಾರ ಹೆಂಗ್ಸದಾಳ್ರಿ ಆಕಿ. ನಾವೇನು ಆಕಿನ ಬಗ್ಗೆ ಮಾತಾಡಿದ್ದಿಲ್ಲ. ಆಕಿ ಈ ಥರ ಎಲ್ಲ ಮಾತಾಡಕತ್ತಾದ್ರೆ ಆಕಿ ಮಾತಾಡಿ ಸ್ನೇಹಿತರೆ. ನನ್ನ ಇವತ್ತಿನ ವಿಡಿಯೋ ಹಾಕಿದ್ದೀನಿ ರೀ. ಯಾಕಂದ್ರೆ ನಾ ಕಮೆಂಟ್ಗಳ ಬಗ್ಗೆ ರಿಪ್ಲೈ ಕೊಟ್ಟಿದ್ದೆ, ಎಲ್ಲರೂ ಪಾಸಿಟಿವ್ ಕಮೆಂಟೇ ಮಾಡೀರಿ, ನನಗೆ ಒಂದು ನೆಗೆಟಿವ್ ಕಮೆಂಟ್ ಬಂದಿಲ್ಲ. ಯಾಕಂದ್ರೆ ಆ ಥರ ಏನು ಮಾತಾಡಿಲ್ಲ.
ಆಕಿ ನೋಡಿ ಎಂಥ ಹೆಂಗಸರ ಇದ್ದಿರ್ಬೇಕು ರೀ ಅಂತ ಒಂದು ತಟ್ಟೆಗೆ ಪಶ್ಚಾತ್ತಾಪ ಅನ್ನೋದಿಲ್ಲ ಸ್ನೇಹಿತರೆ. ಯಾರೋ ಒಂದು ಏನೋ ತ ಏನೋ ನಾವು ಏನೋ ಒಂದು ತಪ್ಪು ಮಾಡಿ ಅದು ಒಂದು ನಮಗೆ ಮನಸ್ಸಿನಾಗ ಕಾಡ್ತಿರ್ತೈತೆ, ಹಿಂಗಾಯ್ತಲ್ಲಪ್ಪ ಹಿಂಗಾಯ್ತಲ್ಲ ಅಂಥೇಳಿ. ಆಕಿಗೆ ಅದು ಮನಸ್ಸಿನಾಗ ಕಾಡೋದನ್ನು ಅಂತಿಲ್ಲ. ಯಾಕೆ ಉತ್ತರ ಕರ್ನಾಟಕ ಮಂದಿ ಈಕಿಗೆ ಏನು ಮಾಡಿತ್ರಿ ಸ್ನೇಹಿತರೆ? ಉತ್ತರ ಕರ್ನಾಟಕ ಮಂದಿ ರಗಳೆ ನೋಡ್ತೀನಂತೀಯ, ರಗಳೆ ನೋಡೋದಲ್ಲ, ನೀನು ರಗಳೆ ನೋಡ್ಕೊರವ್ವ, ನೀನು ನೋಡ್ಕೊ ಮೊದಲು ನೀನು. ಈಗೆಲ್ಲ ವ್ಯೂಸ್ ಕಮ್ಮಿ ಆಗ್ಯಾವ್ರಿ. ಅದಕ್ಕೆ ಹೆಂಗ್ಸಿಗೆ ಏನು ಹೆಂಗ್ಸಿಗೆ ಯೂಸ್ ಇಲ್ಲ, ಲೈಕ್ ಇಲ್ಲ. ಆಕೆ ಬಯೋನ ದೊಡ್ಡ ಅಮೌಂಟ್ ದುಡಿತಾಳಂತ, ಏನು ಆಕಿನಿಂತಾನೆ ಅಮೌಂಟ್ ದುಡಿಯಾಕತ್ತೀವಿ ಅಂತ ಎಲ್ಲರೂ. ಯೂಟ್ಯೂಬರ್ ಏನಂತಂದ್ರು ನಾನು ಆ ಜಗಳದ ಬಗ್ಗೆ ಒಂದು ವಿಡಿಯೋ ಮಾಡಲಿ, ಬೇಕಾದ್ರೆ ನೀವು ಹೋಗಿ ಲಿಂಕ್ ಚೆಕ್ ಮಾಡಿ ಸ್ನೇಹಿತರೆ. ಜಗಳದ ಬಗ್ಗೆ ಒಂದು ವಿಡಿಯೋ ಮಾಡಿಲ್ಲ ನಾನು. ಜಗಳ ನಾ ಮಾತಾಡೇ ಇಲ್ಲ ಜಗಳದ ಬಗ್ಗೆನೇ. ನಾನು ಏನಿದ್ರು ಉತ್ತರ ಕರ್ನಾಟಕ ಮಂದಿ ಬಗ್ಗೆ ಏನು ತೊಡವಿದ್ಲಲ್ಲ, ಅಲ್ಲಿಂದ ನನಗೆ ಸಿಟ್ಟು ಬರತ್ತೆ. ಆದಷ್ಟು ವಿಡಿಯೋ ಶೇರ್ ಮಾಡಿ. ಯಾಕಂದ್ರೆ ನಿನ್ನ ಮ್ಯಾಗ ಮೂರು ಬಿಟ್ಟವ್ರಿಗೆ ಏನಂದರೂ ಉಪಯೋಗ ಇಲ್ಲ ಸ್ನೇಹಿತರೆ. ಮೂರು ಬಿಟ್ಟ ಊರು ದೊಡ್ಡರಂತ, ಹಂಗೆ ಮೂರು ಬಿಟ್ಟವ್ರಿಗೆ ಏನು ಪಶ್ಚಾತ್ತಾಪ ಅನ್ನೋದಿಲ್ಲ. ಹಗ್ಗದಕ್ಕಿಗೆ ಏನೂ ಇಲ್ಲ ನೋಡಿ ಸ್ನೇಹಿತರೆ. ಮತ್ತು ನಾವು ಸಾರಿ ಕೇಳಬೇಕಂತ ಕೇಳ್ತಿ ಕೇಳ್ತಿ ನಾವು ಸಾರಿ ಕೇಳ್ತೀವೇನ, ನೀನೇ ಸಾರಿ ಕೇಳ್ತೀಯ, ಸಾಮಾರನಕ್ಕೆ ನೋಡಾಕತ್ತಿ. ಸ್ನೇಹಿತರೆ ನೀವು ನೋಡಿರಿ, ಆಕಿನೂ ಆಕಿ ವಿಡಿಯೋ ನೋಡಿ ನೀವು ಬಂದು ಕಮೆಂಟ್ ಹಾಕಿ ನನಗೆ, ಅಕ್ಕ ಸೋಮವಾರ ಅನ್ನಕ್ಲೇನೆ ಆಕಿಗೆ ನಾವೆಲ್ಲ ನೀವು ನೀವೆಲ್ಲರೂ ಸಾರಿ ಕೇಳಬೇಕಂತ ವಿಡಿಯೋ ಮಾಡ್ದಾರಂತ ಅಂದಾಳ. ಆಕಿಗೆ ಏನು ಹೇಳ್ಬೇಕು ರೀ ಆಕಿನ ಅಬ್ಬಬ್ಬಬ್ಬ ಸ್ನೇಹಿತರೆ. ವೀರಪ್ಪ ಮತ್ತೆ ಯಾಕೆ ಅವತ್ತೊಂಡ್ರ ಯಾಕೆ ನೋಡ್ಕೋಬೇಕು ನೋಡಿ. ಯಾಕಂದ್ರೆ ಆಕೆ ಆ ಥರ ತಪ್ಪು ಮಾಡ್ಯಾಳ ಸ್ನೇಹಿತರೆ. ಮಾಡಿದಕ್ಕನ್ನ ಆಕೆ ಅದು ಪಶ್ಚಾತ್ತಾಪ ಅನ್ನೋದೇ ಇಲ್ಲ. ತಪ್ಪು ಮಾಡೋದು ಸಹಜ, ಅದಕ್ಕೆ ಪಶ್ಚಾತ್ತಾಪ ಪಡೋದು ಮನುಷ್ಯನ ಜನ್ಮ ಇರ್ತೈತೆ. ನಾ ಮೊನ್ನೆ ವಿಡಿಯೋ ಹಾಕಿದ್ದಕ್ಕೂ ಅಷ್ಟೇ ಕಮೆಂಟ್ ಅವೇ ಬಂದವು. ಇವತ್ತು ವಿಡಿಯೋ ಹಾಕಿದ್ದಕ್ಕೂ ಕಮೆಂಟು ಅವೇ ಬಂದವು. ಸಿಸ್ಟರ್ ಬಿಡಿ ಸಿಸ್ಟರ್ ಸಾಕು, ಹದಿನೈದು ದಿವಸ ಇಂದ ಇದೇ ನೋಡಿ ನೋಡಿ ಬೇಜಾರಾಯಿತು ಅಂತ ಕಮೆಂಟ್ ಹಾಕ್ಯಾರ. ಪಾಪ ಯೂಟ್ಯೂಬ್ ನೋಡಕ್ಕೆ ಬಂದವ್ರು ಸನ್ಯಾಕ ಈ ಜಗಳ ವಿಷಯ ಕೇಳಿ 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 ಬೇಜಾರಾಗಿ ಸ್ನೇಹಿತರೆ. ಎಲ್ಲರೂ ಕ್ಷಮಿಸಿ ನಮ್ಮನ್ನು. ಯಾಕಂದ್ರೆ ಇದ್ರ ಬಗ್ಗೆ ವಿಡಿಯೋ ಮಾಡೋ ಅವಶ್ಯಕತೆನೇ ಇಲ್ಲ. ನಾನು ಇವತ್ತು ಮುಂಜಾನೆ ಹತ್ತು ಗಂಟೆಗೆ ವಿಡಿಯೋ ಹಾಕಿದ್ರೆ ಹದಿನೈದು ನೂರು ಮ್ಯಾಗ ಹೋಗೈತ್ರಿ ನನ್ನ daily routine. ಅದನ್ನೇ ಇಷ್ಟಪಡ್ತಾರೆ ಮಂದಿ. ನಾ ಬ್ಯಾಡಪ್ಪ ಈಕಿ ಹುಚ್ಚ ಹೆಂಗ್ಸಿನ ಸವಾಸ ಬ್ಯಾಡ ಅಂದ್ರೆ ಹುಚ್ಚ ಹೆಂಗ್ಸ್ ನಮ್ಮನ್ನ ತೊಡ್ಕೊಂಡು ಕುಂದಿರ್ತಾವಡಿ. ಉತ್ತರ ಕರ್ನಾಟಕ ಮಂದಿ ಯಾಕೆ ತೊಡಬೇಕೈತ್ರಿ ಇದು ಹೆಂಗ್ಸ ಸಿಸ್ಟರ್? ಅವರು ಮಾತಾಡೋದು ಅವರಿಗೆ ಪಶ್ಚಾತ್ತಾಪ ಅವರಿಗೆ ಪಶ್ಚಾತ್ತಾಪ ಆಗಿರುತ್ತೆ ಬಿಡಿ ಸಿಸ್ಟರ್. ಅವ್ರು ಅವ್ರಿಗೆ ಪಶ್ಚಾತ್ತಾಪ ಆಗುತ್ತೆ ಸ್ನೇಹಿತರೆ. ಅವ್ರಿಗೆ ಪಶ್ಚಾತ್ತಾಪ ಆಗೋದು ನೂರಕ್ಕೆ ನೂರು ಸುಳ್ಳು ನೋಡಿ. ಆ ಹೆಂಗ್ಸಿಗೆ ಎಂದೂ ಪಶ್ಚಾತ್ತಾಪ ಆಗಲ್ಲ. ವಿಡಿಯೋ ಮಾಡೋಕೆ ಕಾರಣ ಏನಂದ್ರೆ, ಮಂಡೇ ನೀವೆಲ್ಲರೂ ಸಾರಿ ಕೇಳ್ತೀರಂತ, ಯಾವ ಯಾರ್ಯಾರು ಸಾರಿ ಕೇಳ್ತೀರಿ ಅಂತ ಅವಳೇ ಹೇಳ್ತಾಳಂತ. ಏನು ತಲೆ ಹೇಳ್ತಾಳ್ರಿ ಆಕಿ? ಏನು ತಲೆ ಹೇಳ್ತಾಳೆ? ಉತ್ತರ ಕರ್ನಾಟಕ ಮಂದಿ ಯಾಕೆ ಸಾರಿ ಕೇಳಬೇಕು, ಏನು ತಪ್ಪು ಮಾಡ್ಯಾರಂತ ನಿಮಗೆಲ್ಲ ಗೊತ್ತೈತಿಲ್ಲ. ವ್ಯೂವರ್ಸ್ಗಳೆಲ್ಲ ನೋಡ್ತೀರಿ, ಆಕಿನ ನೋಡಿ ನಮಗೆ ಬಂದು ಕಮೆಂಟ್ ಹಾಕ್ತೀರಿ. ಆಕೆ ಕಮೆಂಟ್ ಹಾಕೋಕ್ಕಾಗಲ್ಲ, ತಿರುಗಿಸಿ ತಪ್ಪು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಯಾರೂ ಇಲ್ಲ ಸ್ನೇಹಿತರೆ, ನಿಯತ್ತಿಂತ ಹೇಳೋರು ಯಾರೂ ಇಲ್ಲ. ನಮಗೆ ಬಂದು ಮತ್ತು ಅವ್ರದ್ದು ಏನು ಅವ್ರ ಚಾನಲ್ದಾಗ ಏನಿರುತ್ತೆ ಎಲ್ಲ ಬಂದು ನಮಗೆ ಹೇಳ್ತಾರೆ. ಆಕಿ ಸಾರಿ ಕೇಳು ಅಂತ ಬಿಡಲ್ಲ, ಬಿಡ ಬಿಡಬ್ಯಾಡ್ರಿ ಅಕ್ಕ ಅಂತಂದ್ರಿ. ಆಕಿ ಸಾರಿ ಕೇಳೋ ಮಟ್ಟ ಬಿಡಬ್ಯಾಡ್ರಿ ಅಕ್ಕ ಅಂದ್ರಿ. ನಾವು ಒಬ್ಬರೆಲ್ಲ ಸಾರಿ ಕೇಳು ಮಾಡು ಅಂತಂದ್ರೆ ಆಕಿ ಕೇಳು ಹೆಂಗೆ ಸ್ಯಾಲ್ರಿ ದುರಂಕಾರ ಮೂರು ಬಿಟ್ರೆ ಊರು ದೊಡ್ಡರಂತಲ್ಲ, ಆ ಥರ ದುರಂಕಾರ ಹೆಂಗ್ಸು. ಸೂಪರ್, ತುಂಬ ಚೆನ್ನಾಗಿ ಮಾತಾಡಿ, thank you. ನಿಮ್ಮ ಧೈರ್ಯಕ್ಕೆ ಮೆಚ್ಚಲೇಬೇಕು. ಏನು ಧೈರ್ಯ ಮಾಡಿದ್ರೂ ಆ ಹೆಂಗಸಿ ಹೆಂಗ್ಸ ಇದಾಳ್ರಿ, ಆ ಹೆಂಗ್ಸ್ ಉಪಯೋಗ ಇಲ್ಲಾರ್ದ ಹೆಂಗ್ಸ್ ಐತಿ ಸ್ನೇಹಿತರೆ. ಹ್ಞೂ ಅಕ್ಕ, ಉತ್ತರ ಕರ್ನಾಟಕ ಸುದ್ದಿಗೆ ಬಂದರೆ ಏನಾಗುತ್ತೆ ಅಂತ ಅವಳಿಗೆ ಗೊತ್ತಿಲ್ಲ ಪಾಪ ಅಂತ. ಅವಳಿಗೆ ಏನು ಗೊತ್ತೈತ್ರಿ? ಏನೂ ಗೊತ್ತಿಲ್ಲ ಸ್ನೇಹಿತರೆ. ಉತ್ತರ ಕರ್ನಾಟಕ ಮಂದಿ ಎಲ್ಲ ನಮ್ಮ ಮಂದಿ ಭಾಳ ಮೂರ್ಖ ಮೂರ್ಖ ಮಂದಿ ಅಂತ ಅನ್ಕೋತಿರ್ಬೇಕು. ಯಾಕಂದ್ರೆ ಅವಳು ಇಷ್ಟೆಲ್ಲ ಮಾತಾಡಿದ್ರು ಎಲ್ಲರೂ ಸುಮ್ಮದಾರ. ನಾವು ಎಷ್ಟು ನಾ ಎಷ್ಟು ಧೈರ್ಯದಿಂದ ಎಷ್ಟು ಇದರಿಂದ ಮಾತಾಡಿದ್ರು ಅವ್ರು ನಮ್ಮ ಮಂದಿ ಎಲ್ಲ ಸುಮ್ಮನೆ ಅದಾರ. ಅವಳು ಏನು ಸೋಮವಾರ ಅಂತ ನಾಳೆ ಹೋದ ಸ್ನೇಹಿತರ ಅಡ್ಡ. ಅವ್ರು ಸೋಮವಾರ ಅನ್ನಕ್ಕೆ ನಾವು ಸಾರಿ ಕೇಳ್ತೀವಿ, ಆಕಿ ಸಾರಿ ಕೇಳ್ತಾಳೆ. ನೀವೇ ನೋಡಾಕತ್ರಿ. ನೀವು ಅಲ್ಲೆಲ್ಲ ಕಮೆಂಟ್ ಹಾಕ್ಬೇಕ್ರಿ. ಯಾಕಂದ್ರೆ ಉತ್ತರ ಕರ್ನಾಟಕ ಮಂದಿಯಾಗಿ ನೀವೆಲ್ಲ ಸಪೋರ್ಟ್ ಮಾಡ್ಬೇಕು ನಮ್ಮ ಮಂದಿಗೆ. ಅಕ್ಕ, ಅವಳು ಸಾರಿ ಕೇಳಲ್ಲಂತೆ, ನೀವೇ ನೋಡಬೇಕಂತೆ, ಸಾರಿ ಕೇಳಬೇಕಂತೆ. ನಾವ್ಯಾಕೆ ಸಾರಿ ಕೇಳ್ಬೇಕಾ? ನಾವೇ ಹೌದು ಹೇಳ. ನಾನು ಹೋಗಿ ಚೆಕ್ ಮಾಡಿದ್ದೀನಿ ರೀ I D ಹೇಳ ಆಕಿ. ಎಷ್ಟು ಸೊಕ್ಕೈತ್ರಿ, ಎಷ್ಟು ಅಹಂಕಾರ ಐತಿ, ಎಷ್ಟು ದುರಹಂಕಾರ ಐತಿ. ಅಬ್ಬಬ್ಬಬ್ಬ ದೇವ್ರೇ, ಆ ಸೊಕ್ಕಿಗೆ ಆ ದುರಹಂಕಾರಕ್ಕೆ ಅಹಂಕಾರಕ್ಕೆ ನೀನೇ ಮುರಿಯಪ್ಪ. ನೀನು ಒಬ್ಬ ಮ್ಯಾಗಂತ ಭಗವಂತ ಶಿವನ ಕಣ್ಣು ಮಾತ್ರ ಯಾರು ಮುಚ್ಚಕ್ಕಾಗಲ್ರಿ. ಆದ್ರೆ ನೀವೆಲ್ಲ ನಮ್ಮ ಉತ್ತರ ಕರ್ನಾಟಕ ಮಂದಿ ಬಗ್ಗೆ ಮಾತಾಡಿ ಅಲ್ಲ, ಆದ್ರೆ ನಿಮ್ಮ ಮನ್ ನಿಮ್ಮ ನಿಮ್ಮ ದೇಶ ಮಂದಿ ಬಗ್ಗೆ ನಿಮ್ಮ ಬಗ್ಗೆ ನಾ ಮಾತಾಡೋಕೆ ಹೋಗಲ್ಲ. ಯಾಕಂದ್ರೆ ನಿಮ್ಮ ನ್ಯಾಯ ನ್ಯಾಯ ದೇವತೆನೇ ನ್ಯಾಯ ಸಿಗ್ಲಾರ್ಕ ಕಣ್ಣಿಗೆ ಅರಿವಿ ಕಟ್ಕೊಂಡು ಕುಂತ ಊರು ಬಿಟ್ಟು ಊರಿಗೆ ದೊಡ್ಡವಳಂತ ಆಕಿ ಆಕಿ ಮ್ಯಾಗ ಅಷ್ಟೇ ಆಕಿಂದು ಸೌಂದರ್ಯ ನೋಡಿರ್ಬೇಕು, ಒಳಗಿನ ಗುಣ ಮಾತ್ರ ಕೊಚ್ಚೆಗಿಂತ ಕೊಚ್ಚೆ ಇದೆ ಆಕಿಂದು ಮನಸ್ಸು. ಏನು ಮಾಡೋಕ್ಕಾಗಲ್ಲ. ನಾವು ಒಂದು ಉತ್ತರ ಕರ್ನಾಟಕ ಹುಟ್ಟಿವಿ ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಉಡುಗೆ ತೊಡುಗೆ, ನಮ್ಮ ಉತ್ತರ ಕರ್ನಾಟಕ ಭಾಷೆ ಎಷ್ಟು ಚಂದ, ಎಷ್ಟು ಸೂಕ್ಷ್ಮ, ಇನ್ನೊಬ್ಬರಿಗೆ ಮರ್ಯಾದೆ ಕೊಟ್ಟು ಮರ್ಯಾದೆ ಹೆಂಗೆ ತೊಗೋಬೇಕು ಅನ್ನೋದು ನಮಗೆಲ್ಲ ಗೊತ್ತೈತೆ. ನಾನು ಜೈ ಉತ್ತರ ಕರ್ನಾಟಕ ಅಂತ ಹೇಳ್ತೀನಿ ರೀ. ನಮ್ಮ ಉತ್ತರ ಕರ್ನಾಟಕ ನಾವು ಎಂದೂ ಮರೆಯಲ್ಲ. ಆದ್ರೆ ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಇನ್ನೂ ಬುದ್ಧಿ ಬರಲ್ಲ ಸ್ನೇಹಿತರೆ. ಆಕಿ ಅವ್ರು ಸಪೋರ್ಟ್ ಮಾಡ್ತಾರೆ. ಆಕಿ ನೋಡ್ಕೇರಿ ಅಲ್ಲಿ ತಂದು ನಮ್ಮ ಮುಂದೆ ಹೇಳ್ತಾರೆ ಅಂದ್ರೆ ನನಗೆ ಇಷ್ಟು ಭಾಳ ಬೇಜಾರಾಗ್ಯಾವ ಕಮೆಂಟ್ಗಳ ಬಗ್ಗೆ. ಅದಕ್ಕೆ ತಕ್ಷಣ ವಿಡಿಯೋ ಮಾಡಿ ಇವತ್ತು ಆ ವಿಡಿಯೋ ಅಪ್ಲೋಡ್ ಮಾಡಿದೆ. ಆದರೂ ಬ್ಯಾಡಪ್ಪ ಅನಿಸಿತ್ತು. ಆದರೂ ನನ್ನ ಮನಸ್ಸು ಸಮಾಧಾನ ಆಗಲಿಲ್ಲ. ಮೂರು ನಾಲ್ಕು ದಿನ ಆತು ಇದ್ರ ಬಗ್ಗೆನೇ ನಂದು ವಿಚಾರ ಆಗೈತೆ. ಇನ್ಮ್ಯಾಗ ಇದ್ದಿದ್ದು ಕೊಚ್ಚೆ ನೀರಿಂದ ಸವಾಸ ಬಿಟ್ಟು ನಾವು ಸುಮ್ಮ ಹೋಗೋದು ಭಾಳ ಉತ್ತಮ ಅನ್ಸುತ್ತೆ. ಯಾಕಂದ್ರೆ ಸಾರಿ ಕೇಳ ಅಂತೆ ಅವರೇ ಅವರು ಸಾರಿ ಕೇಳಲ್ಲ ಅಂತ್ರಿ ಅವರು ಅಂತ ಕೇಳಿ ಕೇಳಿಕ ಆಕಿನ ಆಕಿನ ಸಾರಿ ತೊಗೊಂಡು ಏನು ಮಾಡೋದ್ರಿ? ಮ್ಯಾಗ ಭಗವಂತಗರ ಹೋಗಿ ನಾ ಸತ್ಲಂದ್ರೆ ಏನು ಹೊಡಿತಾಳೆ ಹೊಡಿಲಕ್ಕಿ. ನಾವೆಲ್ಲ ಎಷ್ಟು ಉತ್ತರ ಕರ್ನಾಟಕ ಮಂದಿದು ಏನು ಮಾಡೋದು ಸ್ನೇಹಿತರೆ? ಉತ್ತರ ಕರ್ನಾಟಕ ಮಂದಿ ಒಗ್ಗಟ್ಟಿಲ್ಲ, ಉತ್ತರ ಕರ್ನಾಟಕ ಮಂದಿದು ಏನೂ ಉಳಿಲಿಲ್ಲ. ಯಾಕೆ ಉತ್ತರ ಕರ್ನಾಟಕ ಮಂದಿ ರಗಳೆ ನೋಡ್ತೀನಿ ಅಂದರೆ ಸಣ್ಣ ಮಾತಲ್ಲ. ನನಗೆ ಅದೇ ನನ್ನ ನೋಟು ಹಚ್ಕೊಂಡಾರ ಯಾರಿಲ್ಲ ಅಂತ ಅನ್ಕೋತೀನಿ. ಯಾಕಂದ್ರೆ ನಾನು ಭಾಳ ಮನ್ಸಿಗೆ ತೊಗೊಂಡ್ಬಿಟ್ಟೀನಿ ರೀ ಇದನ್ನು. ಅವ್ರವ್ರ ಜಗಳ ಅಷ್ಟೊಂದು ಮನ್ಸಿಗೆ ತೊಗೊಂಡಿದ್ದಿಲ್ಲ. ಅವ್ರವ್ರ ಜಗಳದ ಬಗ್ಗೆ ನಾವು ವಿಡಿಯೋ ಮಾಡಿಲ್ಲ. ವ್ಯೂಸ್ಗೋಸ್ಕರ ನಾವು ಎಲ್ಲ ಇದಕ್ಕೋಸ್ಕರ ನಾವು ವಿಡಿಯೋ ಮಾಡಿಲ್ಲ. ಯಾಕಂದ್ರೆ ನಮಗೆ ಮಾತಾಡಲ್ಲಪ್ಪ ಉತ್ತರ ಕರ್ನಾಟಕ ರಗಳೆ ನೋಡ್ತೀನಿ ಅಲ್ಲ, ರಗಡೆ ನೋಡಲಿಕ್ಕೆ ಅಂತೇಳಿ ಫಸ್ಟ್ ಉತ್ತರ ಕರ್ನಾಟಕ ಮಂದಿ ಬಗ್ಗೆ ಮಾತಾಡಕ್ಕೆ ನಾ ವಿಡಿಯೋ ಮಾಡಿದ್ರಿ. ಆದ್ರೆ ನಾನು ನಾನು ವಿಡಿಯೋ ನೋಡ್ಕೇರಿ ನೂರಾರು ಜನ ಯೂಟ್ಯೂಬ್ ವಿಡಿಯೋ ಮಾಡೀರಿ. ಎಲ್ಲರಿಗೂ thank you so much. ಆರನು ಈಗ ನೂರು ಮಂದಿ ಎದ್ದು ನಿಂತ್ರೆ ಎದಕ್ಕೂ ಉಪಯೋಗ ಇಲ್ಲ ಸ್ನೇಹಿತರೆ. ನೂರಕ್ಕೆ ಸಾವಿರ ಆಗಬೇಕು, ಸಾವಿರಕ್ಕೆ ಎರಡು ಸಾವಿರ ಆಗಬೇಕು. ಜನಗಳು ಎದ್ದು ನಿಂತಾಗ ಅವು ಸೊಕ್ಕು ಮುರಿದು ಇವ್ರ ಕಡೆ ಓಟ್ ಹೋಯ್ತಲ್ಲ ಅಕ್ಕಾರ್ದಂತ ಅನ್ಕೋತಿರ್ಬೇಕು. ನನಗೇನು ಆಕಿ ಏನು ಆಕಿನೂ ಕೊಟ್ಟು ನಡ್ಸಲ್ಲ, ಇವರು ಕೊಟ್ಟು ನಡ್ಸಲ್ಲ. ಸೀರೆ ತೊಗೋ ಕಸ್ಟಮರು ಕೊಟ್ಟು ನಡ್ಸಲ್ಲ, ಸೀರೆ ಮಾರೋರು ಕೊಟ್ಟು ನಡ್ಸಲ್ಲ. ನಾನು ನಿಯತ್ತಿನಿಂದ ದುಡ್ಡು.